ಮಗ ಹೇಗಿದ್ರೆ ನಿಮ್ಮ ರವಿ, ನೀವು ನೋಡ್ತಾ ಇದ್ದೀರಾ Ravi vlogs Nelamangala. ಕ್ರಿಕೆಟ್ನ ಟಾಪ್ 5 ಅಪ್ಡೇಟ್ಗೆ ಸ್ವಾಗತ. ಅಮ್ಮ, ಮೊದಲನೇ ಅಪ್ಡೇಟ್ ಹೋಗೋಕ್ಕೂ ಮುಂಚೆ ನೀವೇನಾದರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಮೊದಲನೇ ಅಪ್ಡೇಟ್ ಏನಂತಂದ್ರೆ ಮಗ ರೋಹಿತ್ ಶರ್ಮಾ ವಿರಾಟ್ ಕೊಹ್ಲಿನ ತಳ್ಳವ್ರಿಗೆ ಗುರು. ಏನಂತಂದ್ರೆ ವರ್ಲ್ಡ್ ಕಪ್ ಟೈಮಲ್ಲಿ ಮೋಸ್ಟ್ ಅಂದ್ರೆ ನೋಡಿ ಇಲ್ಲಿ most mention in social media during World Cup ಅಂದ್ರೆ ವರ್ಲ್ಡ್ ಕಪ್ ಟೈಮಲ್ಲಿ ರೋಹಿತ್ ಶರ್ಮಾ ಹೆಸರನ್ನ ಜಾಸ್ತಿ ಮೆನ್ಷನ್ ಮಾಡಿದ್ದಾರೆ ವಿರಾಟ್ ಕೊಹ್ಲಿಗಿನ. ಎಷ್ಟು ಅಂತಂದ್ರೆ 5.5 ಮಿಲಿಯನ್ ರೋಹಿತ್ ಶರ್ಮಾ ಆದರೆ 4.1 ಮಿಲಿಯನ್ ವಿರಾಟ್ ಕೊಹ್ಲಿ ಅವರ ಹೆಸರನ್ನ ಮೆನ್ಷನ್ ಮಾಡಿದ್ದಾರೆ ಸೋಷಿಯಲ್ ಮೀಡಿಯಾ. ಸೊ ಇದಾಗಿ ರೋಹಿತ್ ಶರ್ಮಾ ಅವರು ಕೊಹ್ಲಿನ ಸೈಡ್ಗೆ ಹಾಕಿದ್ದಾರೆ ಅಂತಾನೆ ಹೇಳ್ಬೋದು. ಸೊ ಮಗ ಸೆಕೆಂಡ್ ಅಪ್ಡೇಟ್ ಏನಂತಂದ್ರೆ ನಮ್ಮ ಮಿಚೆಲ್ ಸ್ಟಾರ್ಕ್ ಅವರು ರೋಹಿತ್ ಶರ್ಮಾ ಅವ್ರ ಬಗ್ಗೆ ಒಂದು ಕಮೆಂಟ್ ಮಾಡಿದ್ದಾರೆ. ಅದೇನಂತಂದ್ರೆ ಮಿಚೆಲ್ ಸ್ಟಾರ್ಕ್ ಅವರು ವರ್ಲ್ಡ್ ಕಪ್ ಟೈಮಲ್ಲಿ ಬೌಲಿಂಗ್ ಹಾಕಿದಾಗ ಒಂದು 5 ಬ್ಯಾಡ್ ಬಾಲ್ಸ್ ಹಾಕಿದ್ದಾರೆ. ಅದರಲ್ಲಿ ರೋಹಿತ್ ಶರ್ಮಾ ಅವರು 5ಕ್ಕೆ 5 ಸಿಕ್ಸ್ ಹೊಡೆದಿದ್ದಾರೆ. ಇದು ನನ್ನ ವರ್ಸ್ಟ್ ಬೌಲಿಂಗು ಅಂತ ಮಿಚೆಲ್ ಸ್ಟಾರ್ಕ್ ಅವರು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಅಪ್ಡೇಟ್ ನಂಬರ್ 3 ಏನಂತಂದ್ರೆ ಮಗ ನಮ್ಮ ಸುರೇಶ್ ರೈನಾ ಅವರು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಅದೇನಂತಂದ್ರೆ ಇತ್ತೀಚೆಗೆ ನಡೆದಂತ ಒಂದು ನ್ಯೂಸಲ್ಲಿ ಅವರು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಅದೇನಂತಂದ್ರೆ ಗೋಟ್ ಅಂತಂದ್ರೆ ನಿಮ್ಮ ಮನಸ್ಸಲ್ಲಿ ಫಸ್ಟ್ ಯಾರು ಬರ್ತಾರೆ ಅಂತ ಅಂದಿದ ತಕ್ಷಣ ಅವರು ಯೋಚನೆ ಮಾಡದೆ ಗೋಟ್ ಅಂದಿದ ತಕ್ಷಣ ನನಗೆ MS Dhoni ಅವ್ರು ನೆನಪಾಗುತ್ತಾರೆ, ಬೇರೆ ಯಾರು ನೆನಪು ಬರಲ್ಲ, GOAT great of all time ಅಂತ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಅಪ್ಡೇಟ್ ನಂಬರ್ 4 ಏನಂತಂದ್ರೆ ಮಗ ಶಾಹಿದ್ ಅಫ್ರಿದಿ ಅವರು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಅದೇನಂತಂದ್ರೆ ವಿರಾಟ್ ಕೊಹ್ಲಿ ಅವರು ಏನಾದರೂ ಭಾರತದಿಂದ ಪಾಕಿಸ್ತಾನಕ್ಕೆ ಏನೋ ಆಡಿದ್ರೆ, ಅಂದ್ರೆ ಈಗ World Cup Champions Trophy start ಆಗ್ತಿದ್ದಿಲ್ಲ 25ಗೆ, ಏನಾದರೂ ಅವ್ರು ಪಾಕಿಸ್ತಾನದಲ್ಲಿ ಆಡಿದ್ರೆ ಅವರು ವರ್ಲ್ಡ್ ಇಂಡಿಯಾ ಅವ್ರನ್ನ ಮೆರೆಸ್ತಾರಲ್ಲ, ಅವ್ರ ಆತಿಥ್ಯ ಇದೆಯಲ್ಲ, ಆ ಥರ ಅದಕ್ಕಿಂತ ಜಾಸ್ತಿ ಮಟ್ಟದಲ್ಲಿ ಪಾಕಿಸ್ತಾನ ಅವ್ರಿಗೆ ಆತಿಥ್ಯ ಸ್ವೀಕಾರ ಮಾಡ್ತಾರೆ, ನೀವು ಇಂಡಿಯಾನೇ ಮರ್ತು ಬಿಡ್ತಾರೆ, ಆ ಥರ ಟ್ರೀಟ್ ಮಾಡ್ತೀವಿ ನಾವು ಅಂತ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಅದಲ್ಲದೆ ಪಾಕಿಸ್ತಾನದಲ್ಲೂ ಕೂಡ ವಿರಾಟ್ ಕೊಹ್ಲಿ ಜಾಸ್ತಿ ಜನ ಫ್ಯಾನ್ಸ್ ಅವರೇ, ಪಾಕಿಸ್ತಾನದಲ್ಲಿ ವಿರಾಟ್ ಕೊಹ್ಲಿ ಆಡೋದು ನಮ್ಮ ಕನಸು ಅಂತ ಕೂಡ ಹೇಳಿದ್ದಾರೆ ಮಗ. ಸೊ ಇದಾಗಿದೆ ಇವತ್ತಿನ ಟಾಪ್ 5 ಅಪ್ಡೇಟು. ನೋಡ್ತಾ ಇರಿ, ಸಿಗೋಣ ಮುಂದೆ ನೋಡಿದ್ರೆ. ಬಾಯ್.